ಗೆಳೆಯರೇ ನಮಸ್ಕಾರ. ಈ ದಿಟ್ಟ ಪತ್ರಕರ್ತನಿಗೆ ಪ್ರಣಾಮ ಹೇಳ್ತೀನಿ. ಅದಕ್ಕೆ ಕಾರಣ ಈತನ ಪತ್ರಿಕೋದ್ಯಮ ಚಾಕಚಕ್ಯತೆ, ಈತನ ಧೈರ್ಯ, ಈತನ ಅಧ್ಯಯನ. ಯಾಕೆ ಅಂತಂದರೆ ಈ ಪತ್ರಕರ್ತನ ಹೆಸರೇನು ಹಾಗಾದರೆ ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಿದ್ರೆ, ಈತನ ಹೆಸರು ಸಲಾವುದ್ದೀನ್ ಶೋಯಬ್ ಚೌಧರಿ, ಮೂಲತಃ Bangladesh ದ ಪತ್ರಕರ್ತ. ಇಲ್ಲಿ ತನಕ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯನ್ನ ಯಾರೂ ಕಾಡಿರಲಿಲ್ಲ, ಆ ರೀತಿಯಾಗಿ ಕಾಡ್ತಾ ಇದ್ದಾನೆ. ಈ ವ್ಯಕ್ತಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಕುಟುಂಬವನ್ನ ಎಕ್ಸ್ಪೋಸ್ ಮಾಡ್ತಾನೇ ಇದ್ದಾನೆ. ತಾವು ಭಾರತದಲ್ಲಿಲ್ಲ, ಭಾರತದ ಕಾನೂನು ತಮಗೆ ಏನೂ ಮಾಡೋಕೆ ಆಗಲ್ಲ ಅಂತ ಹೀಗೆ ಸ್ಫೋಟಕ ಸುದ್ದಿಗಳನ್ನು ಹೊರಗೆ ಬಿಟ್ಟಿದ್ದೀರಾ? ಇಲ್ಲ ಅಂದ್ರೆ ಸತ್ಯ ಹೇಳೋಕೆ ಎಲ್ಲಿದ್ದರೆ ಏನಂತೆ ಅನ್ನೋ ಸಾತ್ವಿಕ ಧೈರ್ಯನ? ನಿಜ, ಒಬ್ಬ ಪತ್ರಕರ್ತ ಇರಬೇಕಾಗಿರೋದು ಹೀಗೆ. ಸಲಾವುದ್ದೀನ್ ಚೌಧರಿ ಬಗ್ಗೆ ಮತ್ತೆ ನಾನೇನು ಹೇಳಬೇಕಾಗಿಲ್ಲ, ಈಗಾಗಲೇ ಅವರು ಭಾರತದಲ್ಲಿ ಅತ್ಯಂತ ಸುದ್ದಿಯಲ್ಲಿರೋ ವ್ಯಕ್ತಿ. ಯಾಕಂದ್ರೆ ಈಗ ಬಾಂಗ್ಲಾದಲ್ಲಿ ನಡೆದ shaikhasina ವಿರುದ್ಧದ ಗಲಭೆಯಲ್ಲಿ ರಾಹುಲ್ ಗಾಂಧಿ ಕೈವಾಡ ಇದೆ. ಇದೇ ಮಾದರಿಯಲ್ಲಿ ಭಾರತದಲ್ಲಿ ದಂಗೆಯನ್ನು ನಡೆಸಿ ಮೋದಿ ಸರ್ಕಾರಕ್ಕೆ ಅಪಾಯವನ್ನು ತರೋ ಟೂಲ್ ಕಿಟ್ ರೆಡಿ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಈ ಸುದ್ದಿಯನ್ನು ಬ್ರೇಕ್ ಮಾಡಿದ್ದು ಇದೇ ಸಲಾವುದ್ದೀನ್ ಚೌಧರಿ. ಅದಾದ ನಂತರ ರಾಹುಲ್ ಗಾಂಧಿಯ ಜನ್ಮವನ್ನೇ ಜಾಲಾಡೋಕೆ ಶುರು ಮಾಡಿಬಿಟ್ಟ ಈ ನಿರ್ಭೀತ ಪತ್ರಕರ್ತ. ಗೆಳೆಯರೆ, ಸಲಾವುದ್ದೀನ್ ಚೌಧರಿ Bangladesh ದ ಪ್ರಭಾವಿ ಪತ್ರಕರ್ತ. ಲಿಜ್ ಅನ್ನುವಂತಹ ಒಂದು ಏನು ಅವನ ಪತ್ರಿಕೆ ಇದೆ, ಅದರ ಮೂಲಕ ಜಿಹಾದಿಗಳ, ಇಸ್ಲಾಮಿಸ್ಟ್ ಟೆರರಿಸ್ಟ್ಗಳ ವಿರುದ್ಧ ಸೆಟೆದು ನಿಂತಿರುವಂತಹ ವ್ಯಕ್ತಿ. ಸ್ವತಃ ಮುಸಲ್ಮಾನ ಆದರೂ ಕೂಡ ಮುಸಲ್ಮಾನರ ಜಿಹಾದಿ ಮನಸ್ಥಿತಿಯನ್ನು ಕಟುವಾಗಿ ವಿರೋಧಿಸ್ತಾರೆ. ಜಗತ್ತಿನಿಂದ ಟೆರರಿಸಂ ಮತ್ತು ಜಿಹಾದ್ ಇವೆರಡನ್ನು ತೊಲಗಿಸಬೇಕು ಅನ್ನೋ ಕನಸನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಇವರು ಪಾಕಿಸ್ತಾನದವರಿಗೆ, ಬಾಂಗ್ಲಾದವರಿಗೆ, ಭಾರತದಲ್ಲೇ ಇರ್ತಕ್ಕಂತಹ ಸೂಡೋ ಸೆಕ್ಯುಲರಿಸ್ಟ್ಗಳಿಗೆ ವಿಲನ್. ಸರಿ ಬನ್ನಿ, ಮುಖ್ಯ ವಿಚಾರಕ್ಕೆ ಬಂದ್ಬಿಡೋಣ ಮೊದಲು. ಈಗ ಇವರು ಜಾಲಾಡೋಕೆ ಹೊರಟಿರೋದು ಸೋನಿಯಾ ಗಾಂಧಿ ಅವರದ್ದು. ಸಲಾವುದ್ದೀನ್ ಚೌಧರಿ ಈಗ ಅಕ್ಷರಶಃ ಸೋನಿಯಾ ಗಾಂಧಿಯ ಜನ್ಮವನ್ನು ಜಾಲಾಡ್ತಿದ್ದಾರೆ. ಸೋನಿಯಾ ಗಾಂಧಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಆಕೆಯ ಪೂರ್ವಾಪರ ಎಲ್ಲವನ್ನು ದಾಖಲೆಗಳ ಸಮಯ ಸಮೇತ ಹೊರಗೆ ತೆಗಿತಾ ಇದ್ದಾರೆ. ಏನಂದ್ರೆ ಇಷ್ಟು ದಿವಸ ಹೇಳ್ಕೊಂಡು ಬಂದಿರೋ ಸುಳ್ಳುಗಳನ್ನ ಫ್ಯಾಕ್ಟ್ ಚೆಕ್ ಮೂಲಕ ಈತ ಆಚೆ ಹಾಕ್ತಾನೇ ಇದ್ದಾನೆ. ತನ್ನ ಪತ್ರಿಕೆಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವರಿಬ್ಬರನ್ನ ಕರ್ಮಕಾಂಡಗಳನ್ನ ಹೆಡ್ಲೈನ್ನಲ್ಲಿ ಪ್ರಕಟ ಮಾಡಿ ಸವಾಲನ್ನ ಹಾಕ್ತಾ ಇದ್ದಾನೆ. ನಿಜವಾಗಿಯೂ ಸಲಾವುದ್ದೀನ್ ಜೀವದ ಬಗ್ಗೆ ಲಕ್ಷಾಂತರ ಮಂದಿ ಆತಂಕವನ್ನ ಕೂಡ ಪಡ್ತಾ ಇದ್ದಾರೆ. ಟ್ವಿಟರಲ್ಲಿ ಅವರ ಪೋಸ್ಟ್ಗಳಿಗೆ ಟೇಕ್ ಕೇರ್ ಗುರು ಅನ್ನೋ ಕಮೆಂಟ್ಗಳು ರಾಶಿ ರಾಶಿಯಾಗಿ ಬರ್ತಾ ಇವೆ. ಸೋನಿಯಾ ಮತ್ತೆ ರಾಹುಲ್ ಗಾಂಧಿ ಈ ರೀತಿ ಮೌನ ಯಾಕೆ ವಹಿಸಿದ್ದಾರೆ ಅಂತ ನೋಡಿದ್ರೆ, ಸದ್ದಿಲ್ಲದೆ ಅವರೇನಾದ್ರೂ ಪತ್ರಕರ್ತನನ್ನ ಮುಗಿಸಿ ಬಿಡೋ ಯೋಜನೆಯನ್ನ ಏನಾದ್ರೂ ಮಾಡಿದ್ದಾರಾ ಅಂತ ಜನರು ಭಯ ಪಡ್ತಾ ಇದ್ದಾರೆ. ಇಲ್ಲಿ ವಾಸ್ತವ ಏನು ಅಂದ್ರೆ, ಸಲಾವುದ್ದೀನ್ ಕೇಳ್ತಾ ಇರೋ ಪ್ರಶ್ನೆಗೆ ಸೋನಿಯಾ ಗಾಂಧಿ ಹತ್ತಿರ ಆಗ್ಲಿ ರಾಹುಲ್ ಗಾಂಧಿ ಹತ್ರ ಆಗ್ಲಿ ಉತ್ತರನೇ ಇರಲ್ಲ, ಹಾಗೆ ಇಲ್ಲ ಕೂಡ.
ಸಲಾವುದ್ದೀನ್ ಚೌಧರಿ ಸೋನಿಯಾ ಗಾಂಧಿಯನ್ನ ಸೋನಿಯಾ ಗಾಂಧಿ ಅಂತ ಕರೆಯೋದೇ ಇಲ್ಲ. ಆತ ಕರೆಯೋದು ಆಕೆಯ ಮೂಲ ಹೆಸರನ್ನ. ಅದು ಏನಂತ ಗೊತ್ತಾ? ಹೆಡ್ವಿಡ್ಜ್ ಆಂಟೋನಿಯಾ ಅಲ್ಬಿನಾ ಮೈನೋ ಅಂತ. ಹೀಗಂತ ಪೂರ್ತಿ ಹೆಸರನ್ನ ಕರೀತಾರೆ. ಸೋನಿಯಾ ಗಾಂಧಿಯ ಪೌರತ್ವ ದಾಖಲೆಯನ್ನೇ ಪಬ್ಲಿಷ್ ಮಾಡಿರೋ ಸಲಾವುದ್ದೀನ್ ಅದರಲ್ಲಿ ಆಂಟೋನಿಯೋ ಮೈನೋ ಗಾಂಧಿ ಅಂತ ಸಹಿ ಹಾಕಿರೋದನ್ನ ತೋರಿಸ್ತಾರೆ. italy ಯಲ್ಲಿ ಒಂದು ಬಂಗಲೆ ಇದೆ, ಅದನ್ನ ಸೋನಿಯಾ ಗಾಂಧಿ ತನ್ನ ತವರು ಮನೆ ಅಂತ ಹೇಳಿಕೊಳ್ತಾರೆ. ಆದರೆ ಅದನ್ನ ಸೋನಿಯಾ ಗಾಂಧಿ ತಗೊಂಡಿರೋದು ರಾಜೀವ್ ಗಾಂಧಿಯನ್ನ ಮದುವೆಯಾಗಿ ಆ ಕುಟುಂಬಕ್ಕೆ ಸೇರಿದ ಮೇಲೆ. ಯಾಕಂದ್ರೆ ಸೋನಿಯಾ ಗಾಂಧಿ ಇದ್ದು ಕೆಳ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಇಷ್ಟು ದೊಡ್ಡ ಬಂಗಲೆ ತಗೊಳ್ಳೋ ಸಾಮರ್ಥ್ಯ ಅವರಿಗೆ ಇರ್ಲಿಲ್ವಲ್ಲ. ಸಾವಿರದ ಒಂಬೈನೂರ ಅರವತ್ತರ ನಂತರ ರಾಜೀವ್ ಗಾಂಧಿ ಕುಟುಂಬವನ್ನ ಸೇರಿದ ಮೇಲೆ ಈ ಮನೆಯನ್ನ ಅವರು ಕಟ್ಟಿಸಿರೋದು. ಹಾಗಾದ್ರೆ ಇದಕ್ಕೆ ದುಡ್ಡೆಲ್ಲಿಂದ ಬಂತು? ಅಕ್ರಮವಾಗಿ ಹಣ ಭಾರತದಿಂದ ಅಲ್ಲಿಗೆ ಹೇಗೆ ವರ್ಗಾವಣೆ ಆಯಿತು? ಹೀಗಂತ ಸಲಾವುದ್ದೀನ್ ಸೋನಿಯಾ ಅವರನ್ನ ಪ್ರಶ್ನೆ ಮಾಡ್ತಾರೆ. ಯಾವುದಕ್ಕೂ ಸೋನಿಯಾ ಗಾಂಧಿಯಿಂದ ಉತ್ತರ ಇಲ್ಲ. ಸೋನಿಯಾ ಗಾಂಧಿಯ ಹಳೆ ಪ್ರಿಯಕರ ಒಬ್ಬ ಫುಟ್ಬಾಲ್ ಗೋಲ್ ಕೀಪರ್ ಆಗಿದ್ದ, ಅದು ಎಷ್ಟೋ ಜನಕ್ಕೆ ಗೊತ್ತೇ ಇದೆ. ಆತನ ಹೆಸರು ಫ್ರಾಂಕೋ ಲೂಯಿಸನ್. ಆತ ಜೆಂಟಲ್ ಮ್ಯಾಗಝಿನ್ ಅನ್ನೋ ಪತ್ರಿಕೆಗೆ ಸಂದರ್ಶನವನ್ನು ಕೊಟ್ಟಿದ್ದ. ಅದರಲ್ಲಿ ಆಂಟೋನಿಯೋ ಮೈನೋ ಏನಿದ್ದಾರೆ, ಈಕೆ ನನ್ನ ಪ್ರೀತಿಯ ಬಗ್ಗೆ ಮತ್ತೆ ಈ ಇವರಿಬ್ಬರ ಪ್ರೀತಿಯ ಬಗ್ಗೆ ಹೇಳ್ಕೊಂಡಿದ್ದಾನೆ. ಆಂಟೋನಿಯೋ ಹದಿನಾಲ್ಕು ವರ್ಷದವಳಿದ್ದಾಗಲೇ ನಮ್ಮಿಬ್ಬರ ಪ್ರೀತಿ ಶುರುವಾಗಿತ್ತು. ಎರಡು ಕುಟುಂಬಗಳಿಗೆ ಅದು ಗೊತ್ತಿತ್ತು, ನನ್ನನ್ನೇ ಮದುವೆ ಆಗಬೇಕು ಅಂತ ಅವತ್ತೇ ನಿರ್ಧಾರ ಆಗಿತ್ತು ಹೀಗಂತ ಆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾನೆ. ಇವೆಲ್ಲವನ್ನು ಈಗ ಸಲಾವುದ್ದೀನ್ ಚೌಧರಿ ಹೊರಗೆ ತೆಗೆದು ಹೌದಾ ಅಂತ ಕೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಗೋಲ್ ಕೀಪರ್ ಜೊತೆಗೆ ಲವ್ ಅಫೇರ್ ಇಟ್ಕೊಳ್ಳೋ ಮೊದಲು ಸೋನಿಯಾ ಇಟಾಲಿಯನ್ ಮೆರೈನ್ ಜೊತೆಗೆ ಕೂಡ ಅಫೇರ್ ಅನ್ನ ಇಟ್ಕೊಂಡಿದ್ರು ಅಂತ ಸಲಾವುದ್ದೀನ್ ಸುದ್ದಿಯನ್ನ ಸ್ಫೋಟಿಸಿದ್ದಾರೆ. ರಾಜೀವ್ ಗಾಂಧಿಯಂತಹ ಶ್ರೀಮಂತ ಕುಟುಂಬದ ಸಂಪರ್ಕ ಸಿಕ್ಕಿದ ಮೇಲೆ ಫ್ರಾಂಕೋ ಲೂಯಿಸನ್ಗೆ ಕೈ ಕೊಟ್ಟು ಆಂಟೋನಿಯೋ ಮೈನಾ ನಂತರ ಸೋನಿಯಾ ಗಾಂಧಿಯಾಗಿ ಬದಲಾಗಿ ಬಿಡ್ತಾರೆ. ಇದು ಸಲಾವುದ್ದೀನ್ ತನ್ನ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮೂಲಕ ಹೊರಗೆ ತಂದಿರುವಂತಹ ಸತ್ಯಗಳಲ್ಲಿ ಒಂದು. ಈಗ ಸಲಾವುದ್ದೀನ್ಗೆ ಏನಂದ್ರೆ ಫೈನಲ್ ಆಗಿ ರೆಡಿಯಾಗಿದ್ದಾರೆ. ಸೋನಿಯಾ ಗಾಂಧಿಗೆ ಆಗಸ್ಟ್ ಮೂವತ್ತೊಂದರವರೆಗೆ ಏನು ಡೆಡ್ಲೈನ್ ಅನ್ನು ಕೊಟ್ಟಿದ್ರು ಆಗ್ಲೇ, ಆಂಟೋನಿಯಾ ಮೈನಾ ಅವರೇ, ನಾನು ಹದಿನಾರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ, ದಯವಿಟ್ಟು ಉತ್ತರವನ್ನ ಕೊಡಿ ಅಂತ. ಹೀಗಂತ ಟ್ವಿಟರ್ ಮೂಲಕ ಪ್ರಶ್ನೆಗಳನ್ನ ಕೇಳಿದ್ರು ಸಲಾವುದ್ದೀನ್ ಚೌಧರಿ. ಹಾಗಾದ್ರೆ ಆ ಪ್ರಶ್ನೆಗಳು ಏನು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಬನ್ನಿ. ಈ ಒಂದು question number one, Stefano Ianzino Maina ನಿಮ್ಮ ಬಯೋಲಾಜಿಕಲ್ ತಂದೆ ಅಲ್ಲ ಅಂತ ನಮಗೆ ಗೊತ್ತು. ಕಡೆ ಪಕ್ಷ ನಿಮ್ಮ ತಾಯಿ ಪಾಲಾ ಮೈನಾ ಅವರನ್ನ ಕೇಳಿದ್ರಾ ನಿಮ್ಮ ಬಯೋಲಾಜಿಕಲ್ ಫಾದರ್ ಯಾರು ಅಂತ? ಕ್ವಶನ್ ನಂಬರ್ ಎರಡು, ನಮಗೆ ಗೊತ್ತಿರೋ ಹಾಗೆ ನೀವು ಹುಟ್ಟಿದ್ದು ಉತ್ತರ italy ಯ ಸ್ವಿಸ್ ಬಾರ್ಡರ್ನಲ್ಲಿ ಇರೋ ಲೂಸಿಯಾನಾ ಅನ್ನೋ ಜಾಗದಲ್ಲಿ. ಅದು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಹಿಟ್ಲರ್ನ ಸೈನಿಕರಿಗೆ ರೆಸಾರ್ಟ್ ರೀತಿ ಬಳಕೆ ಆಗ್ತಾ ಇದ್ದಂತಹ ಪ್ರದೇಶ.
ಲೂಸಿಯಾನಾದಲ್ಲಿ ಸಿಂಬ್ರಿಯನ್ ಭಾಷೆ ಮಾತಾಡ್ತಾರೆ. ಆ ಭಾಷೆ ಮಾತಾಡೋದನ್ನ ಜಿಂಬರ್ಸ್ ಅಂತ ಕರೀತಾರೆ. ನೀವ್ಯಾಕೆ ನಿಮ್ಮ ಜನ್ಮಸ್ಥಳದ ಬಗ್ಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದೀರಿ? ಇನ್ನು ಕ್ವಶನ್ ನಂಬರ್ ತ್ರೀ, ನಿಮ್ಮ ತಾಯಿ ಪಾಲಾ ಮೈನೋ ನಾಜಿ ಸೈನಿಕರಿಗೆ ಮಸ ಸೇವೆಯನ್ನ ಮಾಡ್ತಾ ಇದ್ರು ಅನ್ನೋದನ್ನ ನೀವು ಅಲ್ಲಗಳಿತೀರಾ? ಹಣಕ್ಕಾಗಿ ಇನ್ನೂ ಅನೈತಿಕ ಸೇವೆಯನ್ನ ನೀಡಿದ್ರು ಅನ್ನೋದನ್ನ ನೀವು ಒಪ್ಕೊಳ್ತೀರಾ ಅಂತ ಕೇಳಿದ್ದಾರೆ. ಇನ್ನು ನಾಲ್ಕನೇ ಕ್ವಶನ್ಗೆ ಹೋಗೋಣ. ಇನ್ನು ನೀವು ಒಬ್ಬ ನಾಜಿ ಸೈನಿಕರಿಗೆ ಹುಟ್ಟಿದ ಅನೈತಿಕ ಸಂತಾನ ಅನ್ನೋದನ್ನ ನೀವು ಸುಳ್ಳು ಅಂತ ಹೇಳ್ತೀರಾ? ಕ್ವಶನ್ ನಂಬರ್ ಫೈವ್, ನಿಮ್ಮ ಜೊತೆಗೆ ಒಡ ಹುಟ್ಟಿದ ನಾಡಿಯಾ ಮತ್ತು ಅನೌಷ್ಕಾ ಬಗ್ಗೆ ಸ್ವಲ್ಪ ಹೇಳಬಹುದಾ? ಯಾಕೆ ನೀವು ಅವರ ಬಗ್ಗೆ ಯಾವತ್ತೂ ಮಾತನಾಡಿಲ್ಲ? ಇನ್ನು ಕ್ವಶನ್ ನಂಬರ್ ಸಿಕ್ಸ್, ನಿಮ್ಮ ಸಿಟಿಸನ್ಶಿಪ್ ಡಾಕ್ಯುಮೆಂಟ್ನಲ್ಲಿ ನೀವು ಆಂಟೋನಿಯಾ ಮೈನಾ ಅನ್ನೋ ಸಹಿಯನ್ನ ಹಾಕಿರೋದು ಹೌದು ತಾನೆ? ಅದನ್ನ ಒಪ್ಕೋತೀರಾ, ಈ ಅದನ್ನು ಇಲ್ಲ ನಿರಾಕರಿಸ್ತೀರಾ ಅಂತ ಕೇಳಿದ್ದಾರೆ. ಕ್ವಶನ್ ನಂಬರ್ ಸೆವೆನ್, ನೀವು ಲೂಸಿಯಾನಾದಲ್ಲಿ ಹುಟ್ಟಿದ್ದು ಕೂಡ ಯಾಕೆ ಉದ್ದೇಶಪೂರ್ವಕವಾಗಿ ಜನ್ಮಸ್ಥಳವನ್ನ ಏನ ಏನು ಬೆಸಾನುಡಲ್ ಗ್ರಾಪ ಅಂತ ಹೇ ಸುಳ್ಳು ಮಾಹಿತಿ ಕೊಟ್ಟಿದ್ದೀರಿ? ಕ್ವಶನ್ ನಂಬರ್ ಎಂಟು, ರಾಜೀವ್ ಗಾಂಧಿ ಜೊತೆಗೆ ನಿಮ್ಮ ಮದುವೆ ಆಗಿದ್ದು ಇಂಟರ್ಫೇತ್ ಮ್ಯಾರೇಜ್ ಅಡಿಯಲ್ಲಿ ಅನ್ನೋದನ್ನ ಒಪ್ಕೋತೀರಾ? ಕ್ವಶನ್ ನಂಬರ್ ನೈನ್, ಇವತ್ತಿನ ತನಕ ನೀವು ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಆಗಿ ಆ ಧರ್ಮವನ್ನೇ ಫಾಲೋ ಮಾಡ್ತೀ ಮಾಡ್ತಾ ಇದ್ದೀರಿ ಅನ್ನೋದನ್ನ ಒಪ್ಪಿಕೊಳ್ತೀರಾ? ಇನ್ನು ಕ್ವಶನ್ ನಂಬರ್ ಟೆನ್, ನೀವು ಹಿಂದೂ ಧರ್ಮವನ್ನು ಒಪ್ಪಿಕೊಂಡಿಲ್ಲ, ಹಿಂದೂ ಧರ್ಮಕ್ಕೆ ಬದಲಾಗಿಲ್ಲ ಅನ್ನೋದನ್ನ ಒಪ್ತೀರಿ ಅಂತ ಅಂದ್ಕೊಂಡಿದ್ದೀನಿ, ಅದು ಹೌದು? ಕ್ವಶನ್ ನಂಬರ್ ಲೆವೆನ್, ನೀವು ಕಾಲೇಜು ಮೆಟ್ಟಿಲೇ ಹತ್ತಿಲ್ಲ, ಆದರೂ ಕೂಡ ನಿಮ್ಮ ಶಿಕ್ಷಣದ ಬಗ್ಗೆ ಸುಳ್ಳು ಮಾಹಿತಿಯನ್ನು ನೀಡಿದ್ದೀರಿ, ಹೌದೋ ಅಲ್ವೋ ಅನ್ನೋದನ್ನ ಉತ್ತರಿಸಿ ಅಂತ ಮತ್ತೊಮ್ಮೆ ಕೇಳ್ತಾರೆ. ಇನ್ನು ಕ್ವಶನ್ ನಂಬರ್ ಟ್ವೆಲ್, ನೀವು ಸಲ್ಮಾನ್ ತಾಸೀರ್ ಅನ್ನುವಂತಹ ಪಾಕಿಸ್ತಾನದ ವ್ಯಕ್ತಿಯ ಜೊತೆಗೆ ಲಂಡನ್ ಆಫೀಸಲ್ಲಿ ಕೆಲಸವನ್ನ ಮಾಡ್ತಿದ್ರಿ, ಅದನ್ನ ಒಪ್ಕೊಳ್ತೀರಾ? ಇನ್ನು ಕ್ವಶನ್ ನಂಬರ್ ತರ್ಟೀನ್, ಪಾಕಿಸ್ತಾನದ I S I ಮುಖ್ಯಸ್ಥ ಬ್ರಿಗೇಡಿಯರ್ ರಿಯಾಜ್ ಹುಸೇನ್ ಜೊತೆಗೆ ಮೀಟಿಂಗ್ ಮಾಡಿದ್ದು, ಅನಂತರ ನಿರಂತರ ಮಾತುಕತೆ ಮತ್ತು ಸಂಪರ್ಕವನ್ನು ಇಟ್ಟುಕೊಂಡಿದ್ದು ನಿಜಾನೋ ಸುಳ್ಳೋ? ಕ್ವಶನ್ ನಂಬರ್ ಫೋರ್ಟೀನ್, ನವೆಂಬರ್ ಏಳು ಎರಡ್ ಸಾವಿರದ ಹದಿನಾರ ಹದಿನಾಲ್ಕರ ತನಕ ನೀವು ಪಾಕಿಸ್ತಾನದ I S I chief lieutenant general Zaheer ul Islam ಜೊತೆಗೆ ಸಂಪರ್ಕದಲ್ಲಿ ಇದ್ರಿ, ಇದು ಸತ್ಯನ ಸುಳ್ಳ? ಇದನ್ನಾದ್ರೂ ಹೇಳಿ. ಇನ್ನು ಕ್ವಶನ್ ನಂಬರ್ ಹದಿನೈದಕ್ಕೆ ಬರಬೇಕು. ನಿಮ್ಮ ಹಳೆ ಬಾಯ್ ಫ್ರೆಂಡ್ ಫ್ರಾಂಕೋ ಲೂಯಿಸನ್ ಜೊತೆ ಖಾಸಗಿ ಸಮಾರಂಭದಲ್ಲಿ ಮದುವೆಯಾಗಿ ನಂತರ ಯು ಕೆಗೆ ಹಾರಿದ್ದು ನಿಜಾನೋ ಸುಳ್ಳು? ಇದಕ್ಕೂ ಕೂಡ ಉತ್ತರವನ್ನ ಕೊಡಿ. ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ನಾನೇನ್ ಕೇಳ್ತಿಲ್ಲ, ಇದನ್ನ ಕೇಳಿದ್ದು ಅಲಾವುದ್ದೀನ್ ಚೌಧರಿ. ಆದ್ರೆ ಸೋನಿಯಾ ಮುಂದೆ ಈ ಸಾಲು ಸಾಲು ಪ್ರಶ್ನೆಯನ್ನು ಎಸೆದು ಆಗಸ್ಟ್ ಮೂವತ್ತೊಂದರ ಒಳಗೆ ನನಗೆ ರಿಪ್ಲೈಯನ್ನ ಮಾಡ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿಬಿಟ್ಟು ಕೇಳಿದ್ರು. ಆದ್ರೆ ಉತ್ತರ ಅಂತೂ ಸೋನಿಯಾ ಗಾಂಧಿಯಿಂದ ಬರಲಿಲ್ಲ, ಯಾರ ಕಡೆಯಿಂದನೂ ಬರಲಿಲ್ಲ. ಹೋಗ್ಲಿ ಬಿಡಿ, ಅವರ ಪರ್ಸನಲ್ ನಮ್ಗೆ ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು ಕೂಡ. ಆದ್ರೆ ಒಂದ್ ಕಡೆ ಯೋಚನೆ ಮಾಡಿದಾಗ ಈ I S I ಜೊತೆಗಿನ ನಂಟು, ಹಾಗೆ ನಮ್ಮ ಭಾರತ ದೇಶಕ್ಕೆ ಇವರು ಕೊಟ್ಟಿರ್ತಕ್ಕಂತಹ ಕೆಲವೊಂದು ದಾಖಲೆಗಳು, ಇದೆಲ್ಲವೂ ಇನ್ನೂ ಕೂಡ ಸಿಟಿಸನ್ಶಿಪ್ಗೆ ಸಂಬಂಧಪಟ್ಟ ದಾಖಲೆಗಳೆಲ್ಲವೂ ಸುಳ್ಳಾಗಿದೆ. ಇದು ನಮ್ಮ ದೇಶಕ್ಕೆ ಎಷ್ಟರ ಮಟ್ಟಿಗೆ ಒಳ್ಳೆಯದು ಅದು ಗೊತ್ತಿಲ್ಲ. ಅದಕ್ಕಾಗಿ ಈ ತಪ್ಪು ಮಾಹಿತಿಯನ್ನ ದೇಶಕ್ಕೆ ಯಾಕೆ ನೀಡಿದ್ರು, ಇದು ನೀಡಿರೋದು ಸರಿಯಲ್ಲ ಅನ್ನೋದು ನನಗನ್ನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಬೇಕಿತ್ತು, ಮಾಡಿದ್ದೇನೆ. ಈ ವಿಷಯವನ್ನು ನಿಮಗೆ ತಿಳಿಸಬೇಕಿತ್ತು, ತಿಳಿಸಿದ್ದೇನೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. Thank you very much.